Pratidina Devara Vakya.
ಮಾರ್ಕನ್ ಬರೆದಂತಹ ಸುವಾರ್ತೆ ಐದನೇ ಅಧ್ಯಾಯ ಮೂವತ್ತೊಂಬತ್ತನೆಯ ವಾಕ್ಯ. ನೀವು ಗದ್ದಲ ಮಾಡುವುದು ಅಳುವುದು ಯಾಕೆ? ಹುಡುಗಿ ಸತ್ತಿಲ್ಲ, ನಿದ್ದೆ ಮಾಡುತ್ತಾಳ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಸತ್ತು ಹೋಗಿದ್ದ ಯಾಯಿರನ ಮಗಳನ್ನು ಜೀವದಿಂದ ಎಬ್ಬಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಯಾಯಿರನು ಯೇಸುಕ್ರಿಸ್ತನ ಬಳಿಗೆ ಬಂದು, ನನ್ನ ಚಿಕ್ಕ ಮಗಳು ಸಾಯುವ ಹಾಗಿದ್ದಾಳೆ, ನೀವು ಬಂದು ಆಕೆಯನ್ನು ಮುಟ್ಟಿ ಗುಣ ಮಾಡಿ ಬದುಕಿಸಬೇಕು ಎಂಬುದಾಗಿ ಯೇಸುಕ್ರಿಸ್ತನ ಬಳಿಯಲ್ಲಿ ಕೇಳಿಕೊಂಡಾಗ ಆತನು ಒಪ್ಪಿ ಅವನ ಜೊತೆಗೆ ಅವನ ಮನೆಗೆ ಬರುವಂತ ಸಮಯದಲ್ಲಿ ಹುಡುಗಿ ಆಗಲೇ ಸತ್ತು ಹೋಗಿರುವುದನ್ನು ಜನರೆಲ್ಲ ಗದ್ದಲ ಮಾಡುತ್ತಾ ಅಳುತ್ತಾ ಗೋಳಾಡುತ್ತಾ ಇರುವುದನ್ನು ಕಂಡು ಯೇಸು ಕ್ರಿಸ್ತನಾದರೂ, ನೀವು ಗದ್ದಲ ಮಾಡುವುದು ಅಳುವುದು ಯಾಕೆ? ಹುಡುಗಿ ಸತ್ತಿಲ್ಲ, ನಿದ್ದೆ ಮಾಡುತ್ತಾಳೆ ಎಂಬುದಾಗಿ ಹೇಳಿದನು. ಈ ಮಾತನ್ನು ಕೇಳಿದ ಕೂಡಲೇ ಅಲ್ಲಿದ್ದಂಥ ಜನರೆಲ್ಲರೂ ಆತನನ್ನು ಹಾಸ್ಯ ಮಾಡಿ ನಿಂದಿಸಿ ಅವಮಾನ ಪಡಿಸುವುದಕ್ಕೆ ಮುಂದಾದರು. ಅಂದರೆ ಯೇಸುಕ್ರಿಸ್ತನ ಮಾತಿನ ಮೇಲೆ ಅಲ್ಲಿದ್ದಂಥ ಯಾವ ಜನರೂ ಕೂಡ ನಂಬಿಕೆಯನ್ನ ಇಡಲಿಲ್ಲ. ಆದರೆ ಒಬ್ಬನೇ ಒಬ್ಬನಿಗೆ ನಂಬಿಕೆ ಇತ್ತು ಎಂಬುದು ಈ ವಾಕ್ಯಗಳನ್ನು ಓದುವಾಗ ನಮಗೆ ತಿಳಿಯುತ್ತದೆ. ಅದು ಯಾರು ಅಂದರೆ ಯಾಯಿರನು. ಕಾರಣ, ಯಾಯಿರನು ಯೇಸುಕ್ರಿಸ್ತನನ್ನು ಕರೆದುಕೊಂಡು ಬರುತ್ತಿದ್ದಂಥ ಮಾರ್ಗದಲ್ಲಿಯೇ ಹುಡುಗಿ ಸತ್ತು ಹೋದಳು ಎಂಬಂತ ಸುದ್ದಿ ಅವನಿಗೆ ಮುಟ್ಟಿದಾಗ ಯೇಸುಕ್ರಿಸ್ತನು ಅವನಿಗೆ ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ ಹೇಳಿದ್ದನು. ಆ ನಂಬಿಕೆಯಿಂದಲೇ ಅವನು ಯೇಸುಕ್ರಿಸ್ತನನ್ನು ತನ್ನ ಮನೆಗೆ ಕರೆದುಕೊಂಡು ಬಂದನು. ಈಗ ಯೇಸುಕ್ರಿಸ್ತನು ಹುಡುಗಿ ಸತ್ತಿಲ್ಲ, ನಿದ್ದೆ ಮಾಡುತ್ತಿದ್ದಾಳೆಂಬುದಾಗಿ ಹೇಳುವಾಗ ಲೋಕದ ಯಾವ ಜನರು ಯೇಸುವಿನ ಮಾತನ್ನು ನಂಬದೇ ಇದ್ದರೂ ಕೂಡ ಯಾಯಿರನಲ್ಲಿ ಒಂದು ನಂಬಿಕೆ ಇತ್ತು, ಯೇಸು ನನ್ನ ಮಗಳಿಗೋಸ್ಕರ ಒಂದು ಕಾರ್ಯವನ್ನ ಮಾಡಲಿದ್ದಾರೆ, ಆಕೆ ಸತ್ತಿದ್ದರೂ ಕೂಡ ಬದುಕಿಸುವಂತ ಬಲ ಯೇಸು ಕ್ರಿಸ್ತನಲ್ಲಿ ಇದೆ. ನಿದ್ದೆ ಮಾಡುವವರನ್ನ ಎಬ್ಬಿಸುವ ಹಾಗೆ ಆತ ನನ್ನ ಮಗಳನ್ನ ಸತ್ತವರೊಳಗಿಂದ ಎಬ್ಬಿಸುತ್ತಾನೆ. ವಿಶೇಷವಾದಂಥ ಅದ್ಭುತ ಕಾರ್ಯವು ನನ್ನ ಕುಟುಂಬದಲ್ಲಿ ನಡೆಯುತ್ತದೆ ಎಂಬಂತ ನಿರೀಕ್ಷೆಯಿಂದ ಅವನು ಇದ್ದಂತ ನಿಮಿತ್ತವಾಗಿ ಆ ದಿವಸದಲ್ಲಿ ಅವನು ನಂಬಿದ ಹಾಗೆಯೇ ಸತ್ತು ಹೋಗಿದಂತ ಮಗಳು ಜೀವದಿಂದ ಎದ್ದೇಳುವಂತೆ, ಯಾಯಿರನು ಸತ್ತು ಹೋಗಿದಂತ ತನ್ನ ಮಗಳನ್ನ ಪುನಃ ಪಡೆದುಕೊಳ್ಳುವಂತೆ. ಅಷ್ಟು ಮಾತ್ರವಲ್ಲ, ನಂಬದೇ ಹೋದಂತ ಎಲ್ಲ ಜನರ ಮಧ್ಯದಲ್ಲೂ ಯೇಸು ಕ್ರಿಸ್ತನು ಎಂತಹ ಬಲ ಉಳ್ಳವನು ಎಂಬುದಾಗಿ ನಂಬಿಕೆ ಉಳ್ಳವನ ಮೂಲಕವಾಗಿ ತೋರ್ಪಡುವಂತೆ ವಿಷಯಗಳು ಬದಲಾದವು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ಯೇಸು ಕ್ರಿಸ್ತನೊಂದು ಮಾತನ್ನು ಹೇಳಿರುವಾಗ, ನಾನಿದನ್ನ ಮಾಡುತ್ತೇನೆ, ನಾನು ಈ ವಿಷಯವನ್ನ ನೆರವೇರಿಸುತ್ತೇನೆ, ಇದನ್ನು ನಿನಗೆ ಅನುಗ್ರಹಿಸುತ್ತೇನೆ, ನಿಮ್ಮ ಭವಿಷ್ಯತ್ ಕಾಲ ಈ ರೀತಿ ಇರುತ್ತದೆ ಎಂಬುದಾಗಿ ಆತನು ಏನೇನನ್ನ ನುಡಿದಿದ್ದಾನೋ ಆ ವಿಷಯದಲ್ಲಿ ನಂಬಿಕೆ ಇಟ್ಟು ಜೀವಿಸಬೇಕಾಗಿರುವಂಥದ್ದು ನೀವುಗಳೇ. ಅವರು ನಂಬುತ್ತಿಲ್ಲ, ಇವರು ನಂಬುತ್ತಿಲ್ಲ, ನನ್ನ ಕುಟುಂಬದಲ್ಲಿ ನಂಬುತ್ತಿಲ್ಲ, ನನ್ನ ತಂದೆ ತಾಯಿಗಳು ನಂಬುತ್ತಿಲ್ಲ, ನನ್ನ ಗಂಡ ನಂಬುತ್ತಿಲ್ಲ ಅಥವಾ ಹೆಂಡತಿ ನಂಬುತ್ತಿಲ್ಲ, ಮಕ್ಕಳು ನಂಬುತ್ತಿಲ್ಲ, ನನ್ನ ಸಭೆಯವರು ನಂಬುತ್ತಿಲ್ಲ, ಸೇವಕರು ನಂಬುತ್ತಿಲ್ಲ ಎಂಬುದಾಗಿ ಅವರ ಇವರ ನೆಪಗಳನ್ನು ಹೇಳಿಕೊಂಡು ನೀವು ನಿಮ್ಮ ನಂಬಿಕೆಯನ್ನು ನಷ್ಟಪಡಿಸಿಕೊಂಡರೆ ನಷ್ಟವಾಗುವಂಥದ್ದು ನಿಮಗೆ. ನೀವು ಹೊಂದಬೇಕಾಗಿರುವಂಥ ಆಶೀರ್ವಾದಗಳನ್ನು, ಅದ್ಭುತಗಳನ್ನು ಯೇಸು ಕ್ರಿಸ್ತನಿಂದ ಎಂದಿಗೂ ಹೊಂದುವುದಕ್ಕೆ ಸಾಧ್ಯವಾಗುವುದಿಲ್ಲ. ಯಾರು ಏನು ಬೇಕಾದರೂ ಹೇಳಲಿ, ಯಾರು ಹೇಗೆ ಬೇಕಾದರೂ ಪರಿಹಾಸ್ಯಗಳನ್ನು ಅಪಹಾಸ್ಯಗಳನ್ನು ಮಾಡಲಿ, ನಾನು ನನ್ನ ಕರ್ತನ ಮಾತನ್ನು ನಂಬುತ್ತೇನೆಂಬುದಾಗಿ ಯಾವಾಗ ನೀವು ದೃಢವಾಗಿ ನಂಬುತ್ತೀರೋ ಆಗ ಯಾಯಿರನ ಜೀವಿತದಲ್ಲಿ ನಡೆದಂಥ ಅದೇ ರೀತಿಯಾದ ಅದ್ಭುತಗಳು, ಅಂದರೆ ಮುಗಿದು ಹೋಯಿತೆಂಬುದಾಗಿ, ಸಾಧ್ಯವೇ ಇಲ್ಲ ಎಂಬುದಾಗಿ, ಅಂತ್ಯ ಎಂಬುದಾಗಿ ಅಂದುಕೊಂಡಂಥ ವಿಷಯದಲ್ಲಿ ಕೂಡ ಕರ್ತನು ತನ್ನ ಜೀವನ್ನ ಹರಡ ಮಾಡಿ ಅತ್ಯದ್ಭುತವಾದಂಥ ಮಹತ್ಕಾರ್ಯವು ನಡೆಯುವಂತೆ, ಅಸಾಧ್ಯತೆಗಳು ಸಾಧ್ಯವಾಗಿ ಬದಲಾಗುವಂತೆ, ಅತಿಶಯವಾದಂಥ ಮಹತ್ತಾದ ಮೇಲುಗಳು ನಿಮ್ಮ ಜೀವಿತದಲ್ಲಿ ಸಂಭವಿಸುವಂತೆ ಖಂಡಿತವಾಗಿ ಕಾರ್ಯಗಳು ನೆರವೇರುತ್ತವೆ. ಆದ್ದರಿಂದ ಕರ್ತನು ಇಂದು ನಿಮ್ಮನ್ನು ನೋಡಿ ಕೇಳುತ್ತಾ ಇದ್ದಾನೆ, ಮಗನೇ ಮಗಳೇ, ನಾನು ಮಾಡುತ್ತೇನೆಂಬುದಾಗಿ ಹೇಳಿದ್ದನ್ನು ನಾನು ಖಂಡಿತ ಮಾಡುತ್ತೇನೆ ಎಂಬುದಾಗಿ ನೀನು ನಂಬುತ್ತೀಯ. ನೀನು ನಂಬಿದರೆ ದೇವರ ಮಹಿಮೆಯನ್ನ ಕಾಣುತ್ತೀಯ. ದೇವರನ್ನು ನೋಡಿ ಹೇಳಿರಿ, ಅಪ್ಪ ನಾನು ನಂಬುತ್ತೇನೆ, ನನ್ನ ಜೀವಿತದಲ್ಲಿ ಅದ್ಭುತವನ್ನ ಮಾಡು ಎಂಬುದಾಗಿ. ನಿಶ್ಚಯವಾಗಿ ಅದನ್ನು ಅನುಭವಿಸುತ್ತೀರಾ, ಕರ್ತನ ಮಹಿಮೆಯನ್ನ ಕಂಡು ಸಂತೋಷ ಪಡುತ್ತೀರಾ ಎಂಬುದನ್ನ ತಿಳಿದು ಕರ್ತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಜನರು ಯಾರೂ ಕೂಡ ನಂಬದೆ ಯೇಸು ಕ್ರಿಸ್ತನನ್ನೇ ಪರಿಹಾಸ್ಯ ಮಾಡುವವರಾಗಿ, ಗೇಲಿ ಮಾಡುವವರಾಗಿ ಇದ್ದಾಗಲೂ ಕೂಡ ಯಾಯಿರನಾದರೂ ನಂಬಿಕೆಯಲ್ಲಿ ದೃಢತೆ ಉಳ್ಳವನಾಗಿ ಯೇಸು ಕ್ರಿಸ್ತನೊಟ್ಟಿಗೆ ಆ ಒಂದು ಪ್ರಯಾಣದಲ್ಲಿ ಮುಂದೆ ಸಾಗಿದಂಥ ನಿಮಿತ್ತವಾಗಿ, ಆತನ ಮೇಲೆ ನಿರೀಕ್ಷೆಯನ್ನ ಇಟ್ಟು ಜೀವಿಸಿದಂಥ ನಿಮಿತ್ತವಾಗಿ ಅಸಾಧಾರಣವಾದಂಥ ಅದ್ಭುತ ಕಾರ್ಯವನ್ನು ಮನೆಯಲ್ಲಿ ನಡೆಯಿತು. ಸತ್ತು ಹೋಗಿದ್ದಂಥ ಅವನ ಒಬ್ಬಳೇ ಮಗಳು ಜೀವದಿಂದ ಬದುಕಿ ಬರುವಂತೆ ಯೇಸು ಕ್ರಿಸ್ತನ ಬಲವು ತೋರ್ಪಟ್ಟಿತು. ಆ ನಿನ್ನ ಬಲವು ಕರ್ತನನ್ನ ಕೇಳ್ತಾ ಇರುವಂತ ಒಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ತೋರ್ಪಡುವುದಕ್ಕೆ ಸಿದ್ಧವಾಗಿರುವುದಕ್ಕಾಗಿ ಸ್ತೋತ್ರ. ಈ ಸಮಯದಲ್ಲಿ ಯೇಸುವೆ, ನೀವು ಹೇಳಿದ್ದೀರಾ, ಇದನ್ನ ಮಾಡಿರಿ ಎಂಬುದಾಗಿ ನಾನು ನಿರೀಕ್ಷಿಸುತ್ತೇನೆ ಎಂಬುದಾಗಿ ನಿಮ್ಮನ್ನೇ ಎದುರು ನೋಡುತ್ತಾ ಪ್ರಾರ್ಥಿಸುತ್ತಿರುವಂತಹ ಒಬ್ಬೊಬ್ಬರ ಜೀವಿತಗಳಲ್ಲೂ ನಿನ್ನ ಮಹತ್ತಾದಂತಹ ಶಕ್ತಿಯು ತೋರ್ಪಡಲಿ, ತಡೆಗಳು ಮುರಿಯಲಿ, ಯೇಸುವಿನ ನಾಮದಲ್ಲಿ ಎಲ್ಲ ವಿರೋಧಿಯ ಕಾರ್ಯಗಳು ಲಯವಾಗಲಿ, ಅಸಾಧ್ಯತೆಗಳು ಸಾಧ್ಯವಾಗಲಿ, ಕರ್ತನ ಶಕ್ತಿ ಇಳಿದು ಬರಲಿ. ಯೇಸುವಿನ ಗಾಯಳುವಂತ ಕರಗಳಿಂದ ಮುಟ್ಟಿ ಗುಣ ಮಾಡು ಕರ್ತನೆ. ವೈದ್ಯರು ಆಗುವುದಿಲ್ಲ ಅಂತ್ಯ ಎಂಬುದಾಗಿ ಹೇಳಿದಂತಹ ರೋಗಗಳು ಗುಣವಾಗಲಿ, ಯೇಸುವಿನ ನಾಮದಲ್ಲಿ ಸೌಖ್ಯವು ಆವರಿಸಿಕೊಳ್ಳಲಿ, ಗುಣವಾಗಲಿ, ಯೇಸುವಿನ ಬಾಸುಂಡೆಗಳಿಂದ ಗುಣವಾಗಲಿ. ಅದ್ಭುತ ಮಾಡು ಕರ್ತನೆ, ಅದ್ಭುತವಾದ ಮಾರ್ಗಗಳನ್ನು ತೆರೆದು ಕೊಡು.
ಅಸಾಧಾರಣವಾದಂಥ ಮಹತ್ತನ್ನ ಜೀವಿತಗಳು ಅನುಭವಿಸಲಿ. ಗರ್ಭಫಲವನ್ನು ಅನುಗ್ರಹಿಸು, ಸಂತತಿಯ ಆಶೀರ್ವಾದವನ್ನು ದಯಪಾಲಿಸು, ಎಲ್ಲ ನಿಂದೆ ಅವಮಾನಗಳನ್ನು ನೀಗಿಸಿ ಆಶೀರ್ವಾದಗಳನ್ನು ಮೇಲುಗಳನ್ನು ಸಮೃದ್ಧಿಯಾಗಿ ಅನುಭವಿಸುವಂತೆ ಒಬ್ಬೊಬ್ಬರನ್ನ ಕೂಡ ನೀನು ಆಶೀರ್ವದಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ಒಬ್ಬೊಬ್ಬರು ಅಪ್ಪ ನಿನ್ನ ನಾಮದ ಮಹಿಮೆಗೆ ಸಾಕ್ಷಿಗಳಾಗಿ ಪ್ರಕಾಶಿಸಲಿ, ನಿನ್ನ ರಾಜ್ಯ ಕಟ್ಟಲ್ಪಡಲಿ ಕರ್ತನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗೆ ನಮ್ಮ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.